Davanagere ಯ ಯುಬಿಡಿಟಿ ಕಾಲೇಜು ಉಳಿಸಿ ಎಂದು ಅಕ್ಟೋಬರ್ ಹದಿನಾರರಂದು ಎಐಡಿಎಸ್ಒ ವತಿಯಿಂದ davanagere bandh ಕರೆ ನೀಡಲಾಗಿದೆ ಎಂದು ರಾಜ್ಯ ಕಾರ್ಯದರ್ಶಿ ಮಹಾಂತೇಶ್ ಬೀಳೂರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಪ್ರಥಮ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಹಾಗೂ ದಾವಣಗೆರೆಯ ಹೆಮ್ಮೆಯ ಸಂಸ್ಥೆಯಾಗಿರುವ ಯುಬಿಡಿಟಿಯಲ್ಲಿ ಸೀಟು ಮಾರಾಟ ಮಾಡಲಾಗುತ್ತಿದೆ. ಯುಬಿಡಿಟಿ ರಾಜ್ಯದ ಅತ್ಯಂತ ಹಳೆಯ ಇಂಜಿನಿಯರಿಂಗ್ ಕಾಲೇಜುಗಳಲ್ಲೊಂದು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ದಾವಣಗೆರೆಯ ದಾನಿಗಳು ನೀಡಿದ್ದ ಜಾಗ ಹಣದಲ್ಲಿ ಕಟ್ಟಿರುವ ಕಾಲೇಜು ಈಗ ಎಪ್ಪತ್ಮೂರು ವರ್ಷಗಳನ್ನು ಪೂರೈಸಿ ಅಮೃತ ಮಹೋತ್ಸವದ ಹೊಸ್ತಿಲಲ್ಲಿದೆ ಎಂದರು. ಏಳು ದಶಕಗಳಿಂದ ರಾಜ್ಯದ ಬಡ ರೈತ, ಕಾರ್ಮಿಕರ ಹಾಗೂ ಮಧ್ಯಮ ವರ್ಗದ ಮಕ್ಕಳಿಗೆ ಇಂಜಿನಿಯರಿಂಗ್ ಶಿಕ್ಷಣ ಒದಗಿಸುತ್ತಾ ಬಂದಿರುವ ಈ ಮಹಾನ್ ಸಂಸ್ಥೆಯಲ್ಲಿ ಇದೀಗ ಐವತ್ತು ಪರ್ಸೆಂಟ್ ಪೇಮೆಂಟ್ ಕೋಟಾ ಜಾರಿಗೊಳಿಸಲಾಗಿದೆ. ಈ ಶೈಕ್ಷಣಿಕ ವರ್ಷದಿಂದ ಪ್ರಥಮ ವರ್ಷದ ಐನೂರ ನಾಲ್ಕು ಸೀಟುಗಳಲ್ಲಿ ಇನ್ನೂರ ಐವತ್ನಾಲ್ಕು ಸೀಟುಗಳನ್ನು ತೊಂಬತ್ತೇಳು ಸಾವಿರ ರೂಪಾಯಿಗೆ ಮಾರಲಾಗುತ್ತಿದೆ. ಇನ್ನುಳಿದ ಇನ್ನೂರ ಐವತ್ತು ಮೆರಿಟ್ ಸೀಟುಗಳಿಗೆ ನಿಗದಿಪಡಿಸಿರುವ ನಲವತ್ಮೂರು ಸಾವಿರ ಶುಲ್ಕವೇ ಬಡ ವಿದ್ಯಾರ್ಥಿಗಳಿಗೆ ದೊಡ್ಡ ಹೊರೆಯಾಗಿದೆ. ಹೀಗಿರುವಾಗ ಶುಲ್ಕ ಕಡಿಮೆ ಮಾಡಿ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಪ್ರವೇಶಿಸಲು ಅವಕಾಶ ಕಲ್ಪಿಸುವುದನ್ನು ಬಿಟ್ಟು ಅರ್ಧದಷ್ಟು ಸೀಟುಗಳನ್ನು ಪೇಮೆಂಟ್ಗೆ ಮಾರುತ್ತಿರುವುದು ದೊಡ್ಡ ದುರಂತವೇ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಹಿನ್ನೆಲೆಯಲ್ಲಿ ದಾವಣಗೆರೆಯ ಯುಬಿಡಿಟಿ ಕಾಲೇಜನ್ನು ರಾಜ್ಯದ ಬಡ ವಿದ್ಯಾರ್ಥಿಗಳಿಗಾಗಿ ಉಳಿಸಲು ಅಕ್ಟೋಬರ್ ಹದಿನಾರರಂದು ಸ್ವಯಂ ಘೋಷಿತ ಬಂದ್ಗೆ ಕರೆ ನೀಡಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪೂಜಾ ನಂದಿಹಳ್ಳಿ, ಟಿಎಸ್ ಸುಮನ್, ಅಖಿಲೇಶ್, ಅಭಿಷೇಕ್, ರೋಹಿತ್, ಗೌತಮ್, ಜೀವನ್ ಇದ್ದರು.
ಇನ್ನು ಕಳೆದ ಒಂದು ತಿಂಗಳಿಂದ ಯು ಬಿ ಡಿ ಟಿ ಕಾಲೇಜಿನ ವಿದ್ಯಾರ್ಥಿಗಳು ಒಂದು A I D S O leadership ಅಡಿಯಲ್ಲಿ ಒಂದು ವಿದ್ಯಾರ್ಥಿಗಳ ಯು ಬಿ ಡಿ ಟಿ ಉಳಿಸಿ ಹೋರಾಟ ಸಮಿತಿಯನ್ನು ಮಾಡಿಕೊಂಡು ಈ ಹೋರಾಟ ಪ್ರಾರಂಭ ಮಾಡಿದ್ದಾರೆ ಸರ್. ಮೇನು ಈ ಕಾಲೇಜಿನ ಇತಿಹಾಸ ನಮಗೆಲ್ಲ ಗೊತ್ತಿದೆ davanagere ಜನಕ್ಕೆ. ಎಪ್ಪತ್ತ್ಮೂರು ವರ್ಷಗಳ ಹಿಂದ್ಗಡೆಗೆ ಬ್ರಹ್ಮಪ್ಪ, ದೇವೇಂದ್ರಪ್ಪ, ತವನಪ್ಪನವರು ಒಂದೂವರೆ ಲಕ್ಷ ರೂಪಾಯಿ ಆ ಭೂಮಿ ಸಮೇತ ಈ ಭಾಗದ ಇಡೀ ಕರ್ನಾಟಕದ ಬಡ ಮಕ್ಕಳು, ರೈತರು, ಕಾರ್ಮಿಕರ ಮಕ್ಕಳು ಓದಿ ಒಳ್ಳೆ ಇಂಜಿನಿಯರಿಂಗ್ ಶಿಕ್ಷಣ ತಗೋಬೇಕಂತೇಳಿ ಆ ಕಾಲೇಜ್ ಪ್ರಾರಂಭ ಆಯಿತು ಸರ್. ಇವತ್ತಿಗೆ ಎಪ್ಪತ್ತ್ಮೂರು ವರ್ಷ ಆಗಿದೆ ಕಾಲೇಜ್ ಶುರುವಾಗಿ. ಈ ಕಾಲೇಜಿನ ಹಲವಾರು ಜನ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ, ಇಸ್ರೋ ಅಂತಹ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ, ಇವನ್ ಇವತ್ತಿನ ಪ್ರಸ್ತುತ A I C T E chairman ಕೂಡ ಈ ಕಾಲೇಜಿನ ಅಲ್ಯೂಮಿನಿ ಆಗಿದ್ದಾರೆ, ವಿ ಸಿ ಅವರು ಈ ಕಾಲೇಜಿನ ಅಲ್ಯೂಮಿನಿ ಆಗಿದ್ದಾರೆ. ಇಂಥ ಹಲವಾರು ಜನ ಈ ಕಾಲೇಜನ್ನು ಓದಂತಹ ವಿದ್ಯಾರ್ಥಿ ಎಲ್ಲ ಬಡವರ ಮಕ್ಕಳು ಸರ್, ಕಾರ್ಮಿಕರ ಮಕ್ಕಳು, ರೈತರ ಮಕ್ಕಳು ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಬಟ್ ದುರಂತ ಏನಪ್ಪ ಅಂತಂದರೆ, ಇಂಥ ಒಂದು ಪ್ರತಿಷ್ಠಿತ ಹೆಮ್ಮೆಯ ಕಾಲೇಜನ್ನು ಈ ವರ್ಷದಿಂದ ಕರ್ನಾಟಕ ಸರ್ಕಾರ ಮಾರಾಟ ಮಾಡಕ್ಕೆ ಹೊಂಟಿದೆ. ಹೆಂಗೆ ಮಾರಾಟ ಮಾಡಕ್ಕೆ ಹೊಂಟಿದೆ? ಮೊದಲನೇ ಹೆಜ್ಜೆ ಸರ್ ಇದು. ಏನಪ್ಪ ಅಂತಂದರೆ, ಒಂದೇ ಹೊಡೆತದಲ್ಲಿ ಸರ್ಕಾರದವರು ಐವತ್ತು ಪರ್ಸೆಂಟ್ ಸೀಟುಗಳನ್ನು ಪೇಮೆಂಟ್ ಕೋಟಾ ಅಂತ ಅನೌನ್ಸ್ ಮಾಡಿದ್ದಾರೆ. ಆ್ಯಕ್ಚುಲಿ ಒಂದು ವಿಷಯ ನಿಮ್ಮೆಲ್ಲರ ಗಮನಕ್ಕೆ ತೊಗೊಂಬರ್ತೀನಿ ಸರ್. ಒಂದು ಸರ್ಕಾರಿ ಸಂಸ್ಥೆಯಲ್ಲಿ ಪೇಮೆಂಟ್ ಕೋಟಾ ಅಂತ ಮಾಡೋದು ಕಾನೂನು ಬಾಹಿರ, ಇದು ಆ್ಯಕ್ಚುಲಿ ಇಲ್ಲೀಗಲ್ ಇದು. ಈ ಕಾನೂನು ಬಾಹಿರ ಕ್ರಮವನ್ನು ಕರ್ನಾಟಕ ಸರ್ಕಾರ ತಗೊಂಡಿದೆ. ಅಲ್ಲಿ ಲೆಕ್ಕಾಚಾರ ನೋಡಿ ಸರ್ ನೀವು, ಏನಪ್ಪ ಅಂತಂದರೆ ಈ ವರ್ಷ ಮೊದಲನೇ ವರ್ಷದ ವಿದ್ಯಾರ್ಥಿಗಳಿಗಿರೋದು ಐನೂರ ನಾಲ್ಕು ಸೀಟು.
ಐನೂರ ನಾಲ್ಕು ಸೀಟಲ್ಲಿ ಇನ್ನೂರ ಐವತ್ತು ಸೀಟುಗಳು ಮಾತ್ರ ಮೆರಿಟ್ ಮಕ್ಕಳಿಗೆ, ಯಾರು ಬಡವರ ಮಕ್ಕಳು, ಕಾರ್ಮಿಕರ ಮಕ್ಕಳು, ರೈತರ ಮಕ್ಕಳು ಒಳ್ಳೆ ರ್ಯಾಂಕ್ ತಗೊಂಡು ಸಿ ಇ ಟಿ ಮುಖಾಂತರ ಮೆರಿಟ್ ಮುಖಾಂತರ ಬರ್ತಾರೆ, ಅವರಿಗೆ ಕೇವಲ ಇನ್ನೂರ ಐವತ್ತು ಸೀಟುಗಳನ್ನು ಲಿಮಿಟ್ ಮಾಡಿದ್ದಾರೆ. ಪ್ರತಿ ವರ್ಷ ಎಲ್ಲ ಸೀಟು ಅದೇ ಮಕ್ಕಳಿಗೆ ಇರ್ತಿತ್ತು. ಇನ್ನೂರ ಐವತ್ತು ಮಾತ್ರ ಮೆರಿಟ್ ಮಕ್ಕಳಿಗೆ ಲಿಮಿಟ್ ಮಾಡಿ ಇನ್ನು ಮಿಕ್ಕ ಇನ್ನೂರ ಐವತ್ನಾಲ್ಕು ಸೀಟು ಅವನ್ನ ತೊಂಬತ್ತೇಳು ಸಾವಿರ ರೂಪಾಯಿಗೆ ಸರ್ಕಾರ ಮಾರಾಟ ಮಾಡ್ತಾ ಇದೆ.